ಸರ್, ನಾನು ಭೀಮ್ ಆರ್ಮಿಯ ರಾಜ್ಯ ಅಧ್ಯಕ್ಷ, ಭೀಮ್ ಆರ್ಮಿಭಾರತ್ ಏಕತಾ ಮಿಷನ್. ಇವರನ್ನ ಲಾಠಿ ಹಿಡ್ಕೊಂಡು ಜನಸಾಮಾನ್ಯರಿಗೆ ಹೆದರಿಸುವ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ತಡೆ ಹಿಡಿಬೇಕು. ನೀವು ಮಾಮೂಲಿ ಸಾಮಾನ್ಯವಾಗಿ ಪಥಸಂಚಲನ ಮಾಡಲು ಅವಕಾಶ ಕೊಡಬೇಕು. ನೀವೇನು ಷರತ್ತುಬದ್ಧ ಅವಕಾಶ ಕೊಟ್ಟಿದ್ದೀವಿ 300 ಜನರಿಗೆ ಅಂತ ಹೇಳ್ತಾ ಇದ್ರಿ, ಅದರಲ್ಲಿ ಈ ಷರತ್ತು ಕೂಡ ಸೇರಿಸಿ ಯಾವುದೇ ಕಾರಣಕ್ಕೂ ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಕೂಡದು. ಒಂದು ವೇಳೆ ಪಥಸಂಚಲನ ಮಾಡಿದ್ದಲ್ಲಿ ಈ ಇಷ್ಟು ನಾವು ಭೀಮ್ ಆರ್ಮಿ ಸಂಘಟನೆಯಿಂದ ಹೇಳಿದ ಮೇಲೂ ಮತ್ತೆ BNS 2023 163 section ಉಲ್ಲಂಘನೆ ಮಾಡಿ ನೀವೇನಾದರೂ ಮಾಡಿದ್ದಾದರೆ ಮುಂದಿನ ದಿನಗಳಲ್ಲಿ ನೀವು ಯಾವ ಜಿಲ್ಲೆಗಳಲ್ಲೂ ಕೂಡ ನಿಮಗೆ ಪಥಸಂಚಲನ ಮಾಡಲು ಭೀಮ್ ಆರ್ಮಿ ಸಂಘಟನೆ ಅವಕಾಶ ಕೊಡೋದಿಲ್ಲ. ನಾವು ನಿಮ್ಮನ್ನ ಅಡ್ಡಪಡಿಸ್ತೀವಿ. ಈ ಮೂಲಕ ನಾನು ಪತ್ರಕರ್ತರ ಮೂಲಕ ಇವತ್ತು ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀವಿ. ನಾವು ಆಲ್ರೆಡಿ ಈಗ ಪೊಲೀಸ್ ಕಮಿಷನರ್ ಮಹಾನಿರ್ದೇಶಕರಿಗೆ ಈ ಒಂದು ಮನವಿ ಕೊಟ್ಟಿದ್ದೀವಿ. ಗುಲ್ಬರ್ಗದಲ್ಲೂ ನಮ್ಮ ಟೀಮ್ಗಳು SP ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ ಅವರಿಗೆ ಕೊಟ್ಟಿದ್ದಾರೆ.
Okay.
ಇದಕ್ಕೆ ನಾವು ಏನ್ ನಾಳೆ ಪಥಸಂಚಲನ ಮಾಡ್ತಾ ಇದ್ದಾರೆ, ಈ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡಬಾರ್ದು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ.
Okay sir.
Sir, ನನ್ನ
ಅದೇ ನೀವು ಹೇಳಿದ ಪಥಸಂಚಲನ.
ಆರ್ಗನೈಸೇಷನ್ಗಳು ಕೂಡ ಈ ಸರ್ಕಾರ ಆಗಲಿ ಮತ್ತೆ ಕೋರ್ಟ್ ಆಗಲಿ ಪರಿಗಣನೆ ಮಾಡದೆ ಕೇವಲ RSS ಸಂಘಟನೆಯನ್ನು ಮಾತ್ರ ಪರಿಗಣಿಸಿ ಅವರಿಗೆ 16ನೇ ತಾರೀಕು ಸಂಡೇ 11 ನವೆಂಬರ್ 2025ರಂದು ಪಥಸಂಚಲನ ಮಾಡಲು ಅವಕಾಶ ಕೊಟ್ಟಿದೆ. ಇದನ್ನು ನಾವು ಒಂದು ಸಂವಿಧಾನದ ಅಡಿಯಲ್ಲಿ ಅವರಿಗೆ ಅವಕಾಶ ಕೊಟ್ಟಿದೆ, ಇದನ್ನು ನಾವು ಸ್ವಾಗತ ಬಯಸ್ತೀವಿ. ಆದರೆ ಪಥಸಂಚಲನ ಮಾಡುವ ಸಂದರ್ಭದಲ್ಲಿ RSS ಸಂಘಟನೆ ಲಾಠಿಯನ್ನ ಹಿಡಿದುಕೊಂಡು ಪಥಸಂಚಲನ ಮಾಡಕೂಡದು ಅನ್ನುವ ಒಂದು ನಮ್ಮ ವಿರೋಧವಿದೆ. ಆ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡುವುದಕ್ಕೆ ನಮ್ಮ ವಿರೋಧವಿದೆ. ಈ ಹಿನ್ನೆಲೆಯಲ್ಲಿ ನಾವು ಪೊಲೀಸ್ ಮಹಾನಿರ್ದೇಶಕರಿಗೆ ಬೆಂಗಳೂರು ಇವರಿಗೆ ಮತ್ತು ಗುಲ್ಬರ್ಗ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಹಾಗೂ ಚಿತ್ತಾಪುರ ತಾಲೂಕು ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ನಮ್ಮ ಕಾರ್ಯಕರ್ತರಲ್ಲೆಲ್ಲ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ನಾಳೆ ದಿನ ಪಥಸಂಚಲನ ಮಾಡುವಾಗ ಲಾಪುರದಲ್ಲಿ ಕೂತಂತ ಮತ್ತು ದತ್ತಾತ್ರೇಯ ಹೊಸಬಾಳೆ ಅವರೇ ಮತ್ತು ಇನ್ನಿತರ ರಾಜ್ಯದ ಮತ್ತು ರಾಷ್ಟ್ರೀಯ ಕಾರ್ಯಕರ್ತರೇ, ನನ್ನ ಮನವಿ ಏನಂತ ಹೇಳಿದ್ರೆ, ನೀವು 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಈ ಲಾಠಿಯನ್ನು ಹಿಡಿದುಕೊಂಡು ಪಥಸಂಚಲನ ಮಾಡೋದು ಜನರಿಗೆ ಭಯಭೀತಿ ಹುಟ್ಟಿಸ್ತಾ ಇದ್ದೀರಿ ಹೊರತು ಜನರಿಗೆ ಯಾವ್ದು ಹೆಲ್ಪ್ ಆಗ್ತಾ ಇಲ್ಲ, ದೇಶನೂ ಉದ್ಧಾರ ಆಗಲ್ಲ.
100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಜನಗಳಿಗೆ ಸಹಾಯ ಮಾಡುವಂತಹ ಕೆಲಸಗಳನ್ನು ಮಾಡಿ ನೀವು. ಇವತ್ತು ದೇಶದಲ್ಲಿ ಬಹಳಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳನ್ನು ಹೋಗಲಾಡಿಸಲು ಕೆಲಸ ಮಾಡಿ ನೀವು. ಆ ಕಾರ್ಯಕ್ರಮಗಳನ್ನು ರೂಪಿಸಿ. ಅದನ್ನು ಬಿಟ್ಟು 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಜನರಿಗೆ ಇನ್ನೂ ಭಯಭೀತಿ ಹುಟ್ಟಿಸೋದು, ಲಾಠಿ ಹಿಡ್ಕೊಂಡು ಹೋಗೋದು, ಖಡ್ಗ ಹಿಡ್ಕೊಂಡು ಹೋಗೋದು, ಹಿಂದೂ ಧರ್ಮದ ಹೆಸರಲ್ಲಿ ಕೋಮ ಸೌಹಾರ್ದತೆಯನ್ನು ಹುಟ್ಟು, ಕೋಮುವಾದವನ್ನು ಹುಟ್ಟು ಹಾಕುವಂಥದ್ದು ಈ.
ಅವರು ಲಾಠಿ ಮಾತ್ರ ಅಲ್ಲ ಅಲ್ಲ, ಲಾಠಿ ಮಾತ್ರ ಖಡ್ಗ.